ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ದಿನಕ್ಕೆ ಆರ್ನೂರು ರೂಪಾಯಿ ಕೂಲಿ ಹೆಚ್ಚಳ ಮಾಡಲೇಬೇಕು, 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 ಮಾಡಲೇಬೇಕು. ಜನತೆ ಉದ್ಯೋಗ ಕಸಿಯಲು ಬರುತ್ತಿರುವ ಕಾರ್ಪೊರೇಟ್ ಕುಳ ಕುಳಗಳಿಗೆ ಜನತೆಯನ್ನು ಗುಲಾಮರನ್ನಾಗಿ ಮಾಡುತ್ತಿರುವ ವಿಬಿ ಗ್ರಾಮ್ಜಿ ರದ್ದಾಗ್ಲಿ, ರದ್ದಾಗ್ಲಿ.
ನಗರ ಪ್ರದೇಶಗಳಲ್ಲೂ ಉದ್ಯೋಗ ಖಾತ್ರಿ ಕಾಯ್ದೆ ಜಾರಿಯಾಗಲಿ, ಜಾರಿಯಾಗಲಿ, ಜಾರಿಯಾಗಲಿ.
ಕರ್ನಾಟಕದ ರಾಜ್ಯಪಾಲರ ನಡವಳಿಕೆಗೆ ಹೇಳಿ ಧಿಕ್ಕಾರ. ಬಿಜೆಪಿ ಸರ್ಕಾರದ ಕೈಗೊಂಬೆ ಏಜೆಂಟ್ ಕರ್ನಾಟಕದ ರಾಜ್ಯಪಾಲರ ನಡವಳಿಕೆಗೆ ಹೇಳಿ ಧಿಕ್ಕಾರ.
ಸಂವಿಧಾನ ವಿರೋಧಿ ರಾಜ್ಯಪಾಲ ವಾಪಸ್ ಹೋಗು, ಸಂವಿಧಾನ ವಿರೋಧಿ ರಾಜ್ಯಪಾಲ ವಾಪಸ್ ಹೋಗು. ಚುನಾಯಿತ ಸರ್ಕಾರದ ವಿರುದ್ಧ ಸಮರ ಸಾರುವ ಸಂವಿಧಾನ ವಿರೋಧಿ ರಾಜ್ಯಪಾಲ ವಾಪಸ್ ಹೋಗು.
ರಾಜ್ಯಪಾಲರಾದಂಥ tavarchandgehlot ಅವರು ಇಂದು ಕರ್ನಾಟಕ ರಾಜ್ಯ ಸರ್ಕಾರ ಸಂಘಟಿಸಿದ್ದಂಥ ವಿಧಾನಸಭೆಯ ಜಂಟಿ ಅಧಿವೇಶನಕ್ಕೆ ಬಂದು ಸರ್ಕಾರದ ಭಾಷಣವನ್ನ ಓದ್ದೇನೆ ಸಂವಿಧಾನದ ಪರಿಚ್ಛೇದ ನೂರ ಅರವತ್ತೇಳನ್ನ ಸಂಪೂರ್ಣವಾಗಿ ಧಿಕ್ಕರಿಸಿ ಉಲ್ಲಂಘಿಸಿ ಸಂವಿಧಾನಕ್ಕೆ ಅಪಮಾನ ಮಾಡಿರೋದಲ್ಲದೆ ಸಂವಿಧಾನ ವಿರೋಧಿ ನಡೆಯನ್ನ ರಾಜ್ಯಪಾಲರು ಇವತ್ತು ಮಾಡಿದ್ದಾರೆ. ಹೀಗಾಗಿ ರಾಜ್ಯ ಸರ್ಕಾರ ಸಂವಿಧಾನದತ್ತವಾಗಿದ್ದಂಥ ಪ್ರಜಾಸತ್ತಾತ್ಮಕವಾಗಿ ಅಂತ ಭಾವಿಸಬಹುದಾಗಿದ್ದಂಥ ಈ ಪರಿಚ್ಛೇದದ ಉಲ್ಲಂಘನೆಯನ್ನ ಮಾಡಿರೋ ಕಾರಣದಿಂದಾಗಿ ರಾಜ್ಯಪಾಲರ ಮೇಲೆ ಕ್ರಮ ತಗೋಬೇಕು, ಕೇಂದ್ರ ಸರ್ಕಾರ ರಾಜ್ಯಪಾಲರನ್ನ ವಾಪಸ್ ತಗೋಬೇಕು ಅಂತೇಳಿ ಸಿಪಿಎಂ ಪಕ್ಷ ಒತ್ತಾಯ ಮಾಡ್ತದೆ. ಬಹಳ ಮುಖ್ಯವಾಗಿ ಕೇರಳ, ತಮಿಳುನಾಡು ಮತ್ತು ಕರ್ನಾಟಕ ಹಾಗೂ ಬಿಜೆಪಿಯೇತರ ಸರ್ಕಾರಗಳಿರ್ತಕ್ಕಂಥ ರಾಜ್ಯಗಳಲ್ಲಿ ರಾಜ್ಯಪಾಲರನ್ನ ಉಪಯೋಗಿಸಿ ಕೇಂದ್ರ ಸರ್ಕಾರದ ಏಜೆಂಟ್ಗಳ ರೀತಿಯಲ್ಲಿ ಅವರನ್ನ ಪರಿವರ್ತಿಸಿ ರಾಜ್ಯ ಸರ್ಕಾರಗಳ ಮೇಲೆ ದಾಳಿ ಮಾಡತಕ್ಕಂಥ ಬಿಜೆಪಿ ಸರ್ಕಾರದ ಕುತಂತ್ರದ ಭಾಗವಾಗಿ ಈ ಘಟನೆ ನಡೆದಿದೆ ಅಂತೇಳಿ ಸಿಪಿಎಂ ಭಾವಿಸ್ತದೆ. ಅದೇ ರೀತಿಯಲ್ಲಿ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಇರತಕ್ಕಂಥ ಸಂಬಂಧವನ್ನ ಇವತ್ತು ದುರ್ಬಲ ಮಾಡತಕ್ಕಂಥ, ರಾಜ್ಯಗಳ ಅಧಿಕಾರವನ್ನ ಮೊಟಕು ಮಾಡತಕ್ಕಂಥ ನಿಟ್ಟಿನಲ್ಲಿ ರಾಜ್ಯಪಾಲರ ನಡವಳಿಕೆ ಇದೆ. ಕರ್ನಾಟಕ ರಾಜ್ಯ ಸರ್ಕಾರ ವಿ ಬಿ ಗ್ರಾಮ್ಜಿ ಯೋಜನೆಗೆ ಸಂಬಂಧಪಟ್ಟಂತೆ ಕರೆದಿದ್ದಂಥ ಜಂಟಿ ವಿಧಾನಸಭೆ ಒಳಗಡೆಯಲ್ಲಿ ಅವರ ಸಂವಿಧಾನಬದ್ಧ ಕರ್ತವ್ಯವಾಗಿತ್ತು ಅವರು ಜಂಟಿ ಅಧಿವೇಶನವನ್ನ ಉದ್ಘಾಟಿಸಿ ಮಾತಾಡುವಂಥದ್ದು. ಸರ್ಕಾರದ ಮಂತ್ರಿಮಂಡಲ ಕೊಟ್ಟಂತ ಭಾಷಣವನ್ನು ಓದಬೇಕಾಗಿದ್ದಂಥದ್ದು ಅವರ ಜವಾಬ್ದಾರಿಯಾಗಿತ್ತು. ಅದನ್ನು ಅವರು ಧಿಕ್ಕರಿಸಿದ್ದಾರೆ. ಹಾಗಾಗಿ ಅದು ಸಂವಿಧಾನ ವಿರೋಧಿ ನಡೆಯಾಗಿದೆ, ಜನವಿರೋಧಿ ನಡೆಯಾಗಿದೆ. ಆ ಕಾರಣಕ್ಕಾಗಿ ಸಿಪಿಎಂ ಅವರ ಮೇಲೆ ಕ್ರಮ ತಗೋಬೇಕು ಅಂತೇಳಿ ಒತ್ತಾಯ ಮಾಡ್ತದೆ. ಇದೇ ಸಂದರ್ಭದ ಒಳಗಡೆಯಲ್ಲಿ ರಾಜ್ಯಪಾಲರು ಈ ರೀತಿಯಲ್ಲಿ ಕೇಂದ್ರದ ಕೈಗೊಂಬೆಯಾಗಿ ವರ್ತಿಸುವಂತ ಪ್ರಕರಣ ಇದೇ ಮೊದಲೇನ ಮೊದಲೇನಲ್ಲ. ಈಗಾಗಲೇ ನಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ರಾಜ್ಯ ಸರ್ಕಾರಗಳು ಕಳಿಸ್ತಾ ಇರತಕ್ಕಂಥ, ಪಾಸ್ ಮಾಡ್ತಿರ್ತಕ್ಕಂಥ ಮಸೂದೆಗಳಿಗೆ ಸಹಿ ಹಾಕದೇ ಇರೋದು ಮತ್ತು ರಾಷ್ಟ್ರಪತಿಗಳಿಗೆ ಅದನ್ನ ದೀರ್ಘಾವಧಿಯಲ್ಲಿ ಉಳಿಸಿ ಆಮೇಲೆ ಕಳಿಸುವಂಥದ್ದು, ಜನ ಆಯ್ಕೆ ಮಾಡಿರ್ತಕ್ಕಂಥ ಸರ್ಕಾರದ ಹಕ್ಕುಗಳನ್ನ ದುರ್ಬಲ ಮಾಡ್ತಕ್ಕಂಥ ಪ್ರಯತ್ನಗಳನ್ನ ಈ ರಾಜ್ಯಪಾಲರುಗಳು ಮಾಡ್ತಾ ಇರೋದನ್ನು ಗಮನಿಸ್ತಾ ಇದ್ದೇವೆ. ಅವರು ಕೇವಲ ಕೇಂದ್ರದ ಪ್ರತಿನಿಧಿಗಳು ಅನ್ನುವಂಥದ್ದನ್ನು ಮರೆತು ಜನ ಆಯ್ಕೆ ಮಾಡಿರ್ತಕ್ಕಂಥ ಸರ್ಕಾರದ ಹಕ್ಕುಗಳ ಮೇಲೆ ದಾಳಿ ದಮನ ಮಾಡ್ತಕ್ಕಂಥ, ಆಧಿಪತ್ಯ ಸಾಧಿಸ್ತಕ್ಕಂಥ ಈ ದುರ್ವರ್ತನೆಯನ್ನು ಕೂಡ ನಾವು ಗಮನಿಸ್ತಾ ಬಂದಿದ್ದೇವೆ. ಸಿಪಿಎಂ ಪಕ್ಷ ಆ ಕಾರಣಕ್ಕಾಗಿ ಮೊದಲಿಂದಲೂ ಹೇಳ್ತಾ ಇದೆ, ರಾಜ್ಯಪಾಲರ ಹುದ್ದೆ ಅನ್ನುವಂಥದ್ದು ಅಸಲಿಗೆ ಅಗತ್ಯ ಇಲ್ಲ. ಆಗ ನೋಡಿದ್ರೆ ಇಂಥ ಎಲ್ಲ ನಡವಳಿಕೆಗಳ ಕಾರಣದಿಂದಾಗಿ ರಾಜ್ಯಪಾಲರ ಹುದ್ದೆಯನ್ನೇ ರದ್ದು ಮಾಡಬೇಕು ಅನ್ನುವಂಥದ್ದು ನಾವು ಒತ್ತಾಯ ಮಾಡ್ತೇವೆ. ವಸಾಹತುಶಾಹಿ ಇಂಗ್ಲೆಂಡಿನ ಒಂದು ಸಂಸದೀಯ ಮಾದರಿಯಾಗಿ ಅದನ್ನ ಇಲ್ಲಿ ಅಳವಡಿಸಲಾಗಿದೆ. ಹಾಗೆ ನಿಜಕ್ಕೂ ಇವರಿಗೆ ವಸಾಹತು ಕಾಲದ ಕಾನೂನುಗಳನ್ನ ತೆಗೆದಾಕಬೇಕು ಅಂತ ಏನಾದರೂ ಮೋದಿಯವರು ನಿಜವಾಗ್ಲೂ ಇಚ್ಛೆ ಪಟ್ಟಿದ್ರೆ, ಈ ರಾಜ್ಯಪಾಲರ ಭಾಷಣ ಮಾಡುವಂತ ಅಥವಾ ಸಂಸತ್ತಲ್ಲಿ ರಾಷ್ಟ್ರಾಧ್ಯಕ್ಷರು ಮಾಡ್ತಕ್ಕಂಥ ಈ ಪರಿಚ್ಛೇದಗಳೇನಿದಾವೆ, ಇದನ್ನ ಮೊದಲು ತೆಗೆದಾಕೋದಕ್ಕೆ ಅವರು ಕ್ರಮ ತಗೋಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಹೀಗಾಗಿ ರಾಜ್ಯಗಳ ಹಕ್ಕುಗಳನ್ನ ಮೊಟಕು ಮಾಡುವಂತ ಇಂಥ ಎಲ್ಲ ಪ್ರಯತ್ನಗಳನ್ನ ನಾವು ವಿರೋಧ ಮಾಡ್ತೇವೆ. ಕರ್ನಾಟಕ ರಾಜ್ಯಪಾಲರ ಈ ನಡವಳಿಕೆ ಅತ್ಯಂತ ಸಂವಿಧಾನ ವಿರೋಧಿ ಮತ್ತು ಜನವಿರೋಧಿಯಾಗಿದೆ. ಹಾಗಾಗಿ ಅವರ ಮೇಲೆ ಕ್ರಮ ತಗೋಬೇಕು, ಕೇಂದ್ರ ಸರ್ಕಾರ ಅವರು ವಾಪಸ್ ತಗೋಬೇಕು, ಕರ್ಕೋಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಇದು ಯಾವ ಹಿನ್ನೆಲೆಯಲ್ಲಿ ಅನ್ನೋದನ್ನ ನಾವು ಗಮನಿಸಬೇಕಾಗಿದೆ. ಬಹಳ ಮುಖ್ಯವಾಗಿ ಕರ್ನಾಟಕ ಸರ್ಕಾರ ವಿಶೇಷ ಅಧಿವೇಶನ ಕರೆದಂತದ್ದು ವಿ ಬಿ ಗ್ರಾಮ್ಜಿ ಯೋಜನೆಯ ಸಂಬಂಧಪಟ್ಟಂತೆ ರದ್ದೇನು ಮಾಡಿದೆ ಕೇಂದ್ರ ಸರ್ಕಾರ ಮನ್ರೇಗಾ ಯೋಜನೆಯನ್ನ, ಅದರ ಹಿನ್ನೆಲೆಯಲ್ಲಿ ಚರ್ಚೆ ಮಾಡಬೇಕು ಅಂತೇಳಿ ಕರೆದಂತ ಒಂದು ಕರ್ನಾಟಕ ಸರ್ಕಾರದ ಸಂವಿಧಾನಿಕವಾದಂತಹ ಹಕ್ಕದು, ಅದರ ಬಗ್ಗೆ ಚರ್ಚೆ ಮಾಡಬೇಕು ಅಂತೇಳಿ ಅಧಿವೇಶನ ಕರೆದಿರುವಂತದ್ದು. ಅದನ್ನ ಅವರು ಬಂದು ಉದ್ಘಾಟನೆ ಮಾಡಿ ಭಾಷಣ ಮಾಡಬೇಕು ಅನ್ನುವಂಥದ್ದು ಬಿಟ್ಟು ಕೇಂದ್ರದ ಕೈಗೊಂಬೆ ರೀತಿಯಲ್ಲಿ ಆ ಭಾಷಣ ನಾನು ಮಾಡಲ್ಲ ಅಂತೇಳಿ ವಾಪಸ್ ಹೋಗಿರುವಂತದ್ದು ಸಂಪೂರ್ಣವಾಗಿ ಸಂವಿಧಾನಕ್ಕೆ ವಿರೋಧವಾಗಿರ್ತಕ್ಕಂಥ ನಡವಳಿಕೆ. ಹಾಗಾಗಿ ಅವರನ್ನ ಅವರ ಮೇಲೆ ಕ್ರಮ ತಗೋಬೇಕು ಅಂತೇಳಿ ಸಿಪಿಎಂ ಪಾರ್ಟಿ ಒತ್ತಾಯ ಮಾಡ್ತದೆ. ಮತ್ತೆ ವಿಶೇಷ ಇದರಲ್ಲಿ ಏನಂತಂದ್ರೆ, ಬಿಜೆಪಿ ಪಕ್ಷ ಇಂಥ ನಡವಳಿಕೆಯನ್ನ ಸಮರ್ಥಿಸ್ತಾ ಇದೆ ಅನ್ನುವಂಥದ್ದನ್ನ ನಾವು ಗಮನಿಸಬೇಕಾಗಿದೆ. ಸೊ ಬಿಜೆಪಿ ಸಂವಿಧಾನ ವಿರೋಧಿಯಾಗಿ ನಡ್ಕೊಳ್ತಾ ಇದೆ ಅನ್ನುವಂಥದ್ದನ್ನು ಈ ಹಿನ್ನೆಲೆಯಲ್ಲಿ ನಾವು ಖಂಡಿಸ್ತೇವೆ. ಹೀಗಾಗಿ ಕೇಂದ್ರದ ಬಿಜೆಪಿ ಸರ್ಕಾರದ ನೀತಿ, ಕರ್ನಾಟಕ ಸರ್ಕಾರದ ಬಿಜೆಪಿ ಪಕ್ಷದ ನಡವಳಿಕೆ ಮತ್ತು ರಾಜ್ಯಪಾಲರ ಈ ದುರ್ವರ್ತನೆ, ಸಂವಿಧಾನ ವಿರೋಧಿ ನಡೆ ಎಲ್ಲವೂ ಖಂಡನೆಗೆ ಅರ್ಹವಾಗಿದೆ. ಹಾಗಾಗಿ ಸಿಪಿಎಂ ಪಕ್ಷ ಇದನ್ನ ತೀವ್ರವಾಗಿ ಖಂಡಿಸ್ತದೆ ಮತ್ತು ರಾಜ್ಯಪಾಲರ ಮೇಲೆ ಕ್ರಮ ತಗೋಬೇಕು ಅಂತೇಳಿ ಒತ್ತಾಯ ಮಾಡ್ತದೆ.